ಯುವನಿಧಿ ಕಾರ್ಯಕ್ರಮಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. shivamogga ದ ಫ್ರೀಡಂ ಪಾರ್ಕ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಲೋಕಾರ್ಪಣೆ ಮಾಡಿದ್ರು. ಹಾಗಾದ್ರೆ ಈ ಯುವನಿಧಿ ಕಾರ್ಯಕ್ರಮ ಜಾರಿಯಿಂದ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಪ್ಲಸ್ ಆಗುತ್ತಾ ಮೈನಸ್ ಆಗುತ್ತಾ, ಗ್ಯಾರಂಟಿ ಯೋಜನೆಗಳು ವರ್ಕೌಟ್ ಆಗುತ್ತಾ ಅನ್ನೋದಕ್ಕೆ shivamogga ದ ಜನರ ಉತ್ತರ ಇಂದಿನ ಜನಮತದಲ್ಲಿ.
ನಿನ್ನೆ ಏನು ಯುವನಿಧಿ ಕಾರ್ಯಕ್ರಮ ಇಲ್ಲಿ ಮಾಡಿ ಎಲ್ಲ ಸಚಿವರು ಇಲ್ಲಿ ಬಂದಿದ್ದಾರೆ ನಮ್ಮ shivamogga ಕ್ಕೆ. ಅದು ಏನು ಅವರು ಗಿಮಿಕ್ ಅಷ್ಟೇ. ಅಂದರೆ ಅವರು ಈ ಎಲ್ಲ ಕಡೆ ಒಂದೊಂದು ಮಾಡಬೇಕು ಅಂತ ಒಂದು ಪ್ಲೇಸನ್ನ ಆಯೋಜನೆ ಮಾಡ್ಕೊಂಡು shivamogga ದಲ್ಲಿ ಮಾಡಿದ್ದಾರೆ. ಬಿಟ್ಟರೆ shivamogga ದಲ್ಲಿ ನಮ್ಮ ಸಂಸದರು ಬಿ ವೈ ರಾಘವೇಂದ್ರ ಅವರು ಏನು ಕಾರ್ಯಕ್ರಮ ಕೊಟ್ಟಿದ್ದಾರೆ, ನಮ್ಮ ಅನುದಾನ ತಂದಿದ್ದಾರೆ ನಮ್ಮ ಕೇಂದ್ರದಿಂದ. ಇಂಥ ಅನುದಾನ ನಮ್ಮ ನಮ್ಮ ಯಾವುದೇ ರಾಜ್ಯದಲ್ಲೂ ಸಾರಿ ನಮ್ಮ ಯಾವುದೇ ಜಿಲ್ಲೆಯಲ್ಲೂ ಸಹ ತಂದಿರಲಿಕ್ಕಿಲ್ಲ. ಒಂದು ಎರಡು ಮೂರು ಶಾಸ ಸಂಸದರು ತಂದಿರ್ಬೋದು. ಆದರೆ ಇಂಥ ಫ್ಲೈಓವರ್ಗಳು, ನಮ್ಮ ರೋಡ್ಗಳು, ನಮಗೇನು ಈ ಕೊಟ್ಟಿರೋಂಥ ವಿಮಾನ ನಿಲ್ದಾಣನೇ ಸಾಕು ನಮ್ಮ ಸಾಕ್ಷಿ ಅದಕ್ಕೆ. ಈ ಮುಂದಿರೋ ಮುಂದೆ ಇನ್ನು ಇನ್ನು ನಾಲ್ಕು ಈ ಟರ್ಮ್ನಲ್ಲೂ ಸಹ ನಮ್ಮ ರಾಘವೇಂದ್ರ ಅವರೇ ಸಂಸದ ಆಗಿರಬೇಕು ಅಂತ ನಮ್ಮ ಅಪೇಕ್ಷೆ. ಮತ್ತು ಇವರು ಇವರು ಇನ್ನೇನು ನಿನ್ನೆ ಏನು ಮಾಡಿದ್ದು ರಾಜ್ಯ ಸರ್ಕಾರ ಕಾರ್ಯಕ್ರಮ, ಎಲ್ಲ ಗ್ಯಾರಂಟಿಗಳು ಅವರ ಈ ಮತ್ ಓಟಿಗೋಸ್ಕರ ಅಂತ ಮಾಡಿದ್ದು ಅಂತ ಎಲ್ಲರಿಗೂ ಜನರಿಗೆ ಗೊತ್ತಾಗ್ಬಿಟ್ಟಿದೆ. ಅವರಿಂದ ಈ ಈ ರಾಜ್ಯ ಸರ್ಕಾರದ ಗ್ಯಾರಂಟಿಗಳು ನಮ್ಮ ಕೇಂದ್ರ ಸರ್ಕಾರದ ಮೋದಿಯವರ ಮುನ್ ಗ್ಯಾರಂಟಿ ಮುಂದೆ ಯಾವುದೇ ಕಾರಣಕ್ಕೂ ನಡೆಯೋದಿಲ್ಲ.
ಏನು ಇದೊಂದು ಯುವನಿಧಿ ಕಾರ್ಯಕ್ರಮ ಮಾಡಿದ್ದಾರೆ. ಕಾರ್ಯಕ್ರಮ ಎಲ್ಲ ರಾಜಕೀಯ ಪಕ್ಷಗಳು ಎಲೆಕ್ಷನ್ ಬಂದಾಗ ಮಾಡೋದು ಸಹಜ. ಆದರೆ ಅವರು shivamogga ನ ಯಾಕೆ ಹುಡ್ಕೊಂಡಿದ್ದಾರೆ ಅಂದರೆ, ಇಲ್ಲಿ ಅಷ್ಟು ಅಭಿವೃದ್ಧಿ ಕಾರ್ಯಕ್ರಮ ನಮ್ಮ ಸಂಸದರು ಮಾಡಿದ್ದಾರೆ. ಇಲ್ಲಿ ಅವರು ಇಲ್ಲಿಂದನೇ ಯಾಕೆ ಪ್ರಾರಂಭ ಮಾಡಿದ್ದಾರೆ ಅಂದರೆ ಅದೇ ಒಂದು ಉದ್ದೇಶಕ್ಕೋಸ್ಕರ. ಇಲ್ಲಿನ ಜನರಿಗೆ ಒಂದು ಕಿವಿಗೆ ಹೂವು ಮುಟ್ಸೋದು ಅಂತ ಹೇಳ್ತಾರಲ್ಲ, ಈ ಥರ ಮಾಡಿದ ಮಾಡೋಕ್ಕೆ ಒಂದು ಅವರಿಗೆ ಒಂದು ದಾರಿ ಹುಡುಕ್ಬೋದು ಅಂತ ಅವ್ರು ತಿಳ್ಕೊಂಡಿದ್ದಾರೆ. ಆದರೆ ಇಲ್ಲಿ ನೀವು ಯಾವುದೇ ಮೂಲೆ ಹೋಗಿ, ಯಾವುದೇ ರೋಡ್ ಆಗಲಿ, ಯಾವುದೇ ಒಂದು ಒಂದು ಸೇತುವೆ ಆಗಲಿ, ಯಾವುದೇ ಒಂದು ಬ್ರಿಡ್ಜ್ ಆಗಲಿ, ವಿಮಾನ ನಿಲ್ದಾಣ ಆಗಲಿ, ಪ್ರತಿಯೊಂದು ಸೆಕ್ಟರಲ್ಲೂ ನಮಗೆ ಎಷ್ಟು ಅನುದಾನ ಅವರು ತಂದಿದ್ದಾರೆ ಅಂದರೆ, ಇವರಿಗೆ ನಾವು ಸೋಲಿಸಿದ್ರೆ ನಮಗಿಂತ ದಡ್ಡರು ಯಾರೂ ಇಲ್ಲ ಅಂತ ನಮಗೆ ಅನ್ಸುತ್ತೆ ಅಲ್ವಾ? ಯಾವುದೇ ಒಂದು ಸೆಕ್ಟರ್ ನೀವು ಯಾವುದ್ರಲ್ಲೂ ಅವ್ರು ಹಿಂದುಳಿದಿಲ್ಲ. ಒಂದು ಮಾತಾಡೋದ್ರಾಗಲಿ ಒಂದು ಅಹಂಕಾರನೂ ಇಲ್ಲ, ಏನೂ ಇಲ್ಲ ಅವರಿಗೆ. ಪ್ರತಿಯೊಂದು ಸೆಕ್ಟರ್ಲ್ಲೂ ಅವರು ಅನುದಾನ ತಂದಿದ್ದಾರೆ. ಒಂದು ಮನೆಯಲ್ಲಿ ಒಂದು ಅಪ್ಪ ಮಕ್ಕಳಿಗೆ ನೀವು ಕೆಲಸಕ್ಕೆ ಹೋಗೋದು ಬೇಡ, ನಾನು ಎರಡೆರಡು ಸಾವಿರ ಕೊಡ್ತೀನಿ ಅಂದರೆ ಮಕ್ಕಳು ಹಾಳಾಗ್ತಾರೆ ವಿನಃ ಅಪ್ಪ ಏನು ಹಾಳಾಗಲ್ಲ ಅಲ್ವಾ? ಅಪ್ಪ ಏನು ಮಾಡಬೇಕು, ಮಕ್ಕಳಿಗೆ ಕಲಿಸ್ಬೇಕು, ಹೆಂಗೆ ನಾವು ದುಡಿಮೆ ಮಾಡೋದು, ಹೆಂಗೆ ನಾವು ಒಂದು ದುಡಿಮೆ ಮಾಡಿ ಯಾವ ರೀತಿ ಮನೆಯನ್ನು ನಡೆಸ್ಕೊಂಡು ಹೋಗ್ಬೇಕು ಅನ್ನೋದು ಕಲಿಸ್ಬೇಕೇ ವಿನಃ ಈ ರೀತಿ ನೀವು ಮಾಡೋದ್ರಿಂದ ನೀವು ಇನ್ನೂ ಹಾಳು ಮಾಡ್ತೀರಾ. ಐವತ್ತು ವರ್ಷದಿಂದ ಇದನ್ನೇ ಹಾಳು ಮಾಡ್ಕೊಂಡು ಬಂದಿದ್ದೀರಾ, ಈಗಲೂ ಹಾಳು ಮಾಡ್ತೀರಾ ಅಂತ ನಂದು ಅನಿಸಿಕೆ ಅಷ್ಟೆ.
ನಿನ್ನೆ ಲೋಕಸಭಾ ಚುನಾವಣೆಯ ಸಂದರ್ಭ ನಿನ್ನೆ ನಡೆದಕ್ಕಂಥ ಕಾರ್ಯಕ್ರಮ, ಯುವನಿಧಿ ಕಾರ್ಯಕ್ರಮ ಐತಲ್ಲ, ಅದೇನಪ್ಪ ಅಂದರೆ ಒಂದು ಜನನ ಮರಳು ಮಾಡೋವಂಥದ್ದು. ಅದರಲ್ಲಿ ಯಾವ ಥರದ ಅರ್ಥ ಇಲ್ಲ. ನಮಗೆ ಗೊತ್ತಿದ್ದಂಗೆ ವಾಜಪೇಯಿ ಜನತಾ ಪಕ್ಷ ಅಂತ ಕಟ್ಟಿದರು.
ಅದಕ್ಕೆ ಮುರಳಿ ಮನೋಹರ್ ಜೋಶಿ, ಅಟಲ್ ಬಿಹಾರಿ ವಾಜಪೇಯಿ ಸಾರಥ್ಯ ವಹಿಸಿ ಅದನ್ನು ಕಂಪ್ಲೀಟ್ ಜನ ಭಾರತೀಯ ಜನತಾ ಪಕ್ಷ ಅಂತ ಮಾಡಿದರು. ಆ ಭಾರತೀಯ ಜನತಾ ಪಕ್ಷ ಬಂದ ಮೇಲೆ ಇದುವರೆಗೂ ಕಂಪ್ಲೀಟ್ ಅಭಿವೃದ್ಧಿ ಆಗಿದೆ ಬಿಟ್ಟರೆ ಅನ್ನ ಅವನತಿ ಏನಾಗಿಲ್ಲ, ಅಭಿವೃದ್ಧಿ ಆಗಿದೆ. ಅದರಲ್ಲೂ ಈಗ ಬಂದಿದಾರಲ್ಲ ಇದು ಮೋದಿಯವರು, ಮೋದಿಯವರು ಪ್ರತಿಯೊಂದು ಹಳ್ಳಿಯಿಂದ ಹಿಡಿದು ದಿಲ್ಲಿಯವರೆಗೂ ಕಾರ್ಯಕ್ರಮ ಮಾಡಿದ್ದಾರೆ. ಕಾರ್ಯಕ್ರಮ ಏನು ಬರೀ ಬಾಯಿ ಮಾತಿನಲ್ಲ, ಅವರು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ.
ಮಾಡಿದ್ರು ಅವ್ರು, ಅವ್ರು ಮಾಡಿದಾರೆ ಅವ್ರು.
ಅವರು ಮಾಡಿದ್ದನ್ನು ನಾವು ನೋಡ್ತಾ ಇದ್ದೇವೆ.
ಹೌದು
ಅದೇ ರೀತಿ yadiyurappa ನವ್ರು ಮಾಡಿದ್ದಾರೆ. ಇಲ್ಲಿ yadiyurappa ಮಾಡಿದ್ದನ್ನು ನೋಡಿದ್ದೇವೆ.
ಹೌದು ಮಾಡಿದ್ದಾರೆ, ಎಲ್ಲ ನೋಡಿದ್ದಾರೆ.
ನಮ್ಮ ರೋಡು ಕಂಪ್ಲೀಟು ನೋಡಂಗಿದ್ದಿಲ್ಲ. ಈಗ double road, four way, six way ಮಾಡಿದ್ದಾರೆ.
ರೋಡ್ಗಳು ಚೆನ್ನಾಗಿದಾವೆ.
ಈಗ ಆಮೇಲೆ ಇದು ವಿಮಾನ ನಿಲ್ದಾಣ ಮಾಡಿದ್ದಾರೆ. ವಿಮಾನ ನಿಲ್ದಾಣ ಮಾಡಿದ್ದೇನಪ್ಪ ಅಂದರೆ ಬಿ ವೈ ರಾಘವೇಂದ್ರ, ವಿಜಯೇಂದ್ರ, yadiyurappa ನ ಸಾರಥ್ಯದೊಳಗೆ ಅದು ಆಗೈತಿ. ಇವ್ರು ಯಾರು ಏನು ಅನುದಾನ ಕೊಟ್ಟಿಲ್ಲ. ಇವರೇನಪ್ಪ ಅಂದರೆ ಜನರ ಮೇಲೆ ತಲೆ ಮೇಲೆ ಏನಪ್ಪ ಅಂದರೆ ಟ್ಯಾಕ್ಸು ಅಂತ ಹಾಕಿ, ಪರೋಕ್ಷವಾಗಿ ಇದು ಇದು ಟ್ಯಾಕ್ಸು ಅಂತ ಹಾಕಿ ಅವ್ರೇನಪ್ಪ ಟ್ಯಾಕ್ಸ್ ಕಲೆಕ್ಟ್ ಮಾಡಿಬಿಟ್ಟು ಈಗೇನಪ್ಪ ಅಂದರೆ ಒಂದು ಕಡೆಗೆ ಅವರಿಗೆ ಯುವ ನಿಧಿ ಅಂತಂದು ದುಡ್ಡು ಕೊಡೋದು, ಅವ್ರಿಗೆ ಡಿಪ್ಲೊಮಾ ಮಾಡಿದವರಿಗೆ ಮೂರು ಸಾವಿರ ಕೊಡೋದು, ಅವರಿಗೆ ಇದು ಎಸ್ ಎಲ್ ಸಿ ಮಾಡಿದವರಿಗೆ ಒಂದೂವರೆ ಸಾವಿರ ಕೊಡೋದು, ಇದನ್ನು ಮಾಡಿದ್ದಾರೆ. ಇದು ಇದು ಮೂಗಿಗೆ ಇದು ತುಪ್ಪ ಹಚ್ಚೋದು, ಮೂಗಿಗೆ ತುಪ್ಪ ಹಚ್ಚಿ ತಿನ್ನೋಕೆ ಬರಲ್ಲ.
ಕೆಲಸ ಕೆಲಸ ಮಾಡೋರು ಮಾಡಲ್ಲ ಲಾಸ್ಟಿಗೆ, ಕೆಲಸ ಮಾಡೋರು ಮಾಡಲ್ಲ ಲಾಸ್ಟಿಗೆ.
ಹೊಟ್ಟೆ ತಿನ್ಬೇಕು, ಹೊಟ್ಟೆ ತಿಂದರೆ ಇದು ತುಪ್ಪ ಆಗೋದು, ಅದು ಏನೋ ಅದಕ್ಕೆ ಶಕ್ತಿ ಬರೋದು. ಹಿಂಗೆ ಅವ್ರೇನಪ್ಪ ಅಂದರೆ ಸರ್ ಈಗ ಯಾವುದು ಲಾಸ್ ಆಗಲ್ಲ, ಎಲ್ಲ ಜನಗಳು ಬುದ್ಧಿವಂತರಾಗ್ಯಾರೆ.
ದುಡಿಮೆ ಮಾಡಿದ್ರೇನೆ ಮೈ
ಈಗ ಇಲ್ಲಿ ನೋಡಿ, ಇದ್ರ ಪಕ್ಕದಲ್ಲಿ ಯಜಮಾನ ಎಷ್ಟು ಬುದ್ಧಿವಂತರಿದ್ದಾರೆ, ಹಾಗೆ ಎಲ್ಲರೂ ಬುದ್ಧಿವಂತ ಆಗ್ಯಾರೆ. ಒಂದು ಸರಿ ಸುಡ್ಕೊಂತಾರೆ, ಎರಡು ಸರಿ ಸುಡ್ಕೊಂತಾರೆ, ಮೂರನೇ ಸರಿ ಏನಪ್ಪ ಅಂದ್ರೆ ಹುಷಾರಾಗಾರೆ. ಮೂರನೇ ಸರಿ ಹುಷಾರಾಗ್ಬಿಟ್ಟು ಏನಪ್ಪ ಅಂತಂದರೆ ಜನ ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಹಾಕೋದು. ಇಲ್ಲಿ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಸೀಟ್ ಬರ್ತವೆ, ದರಿದ್ರಿಗೆ ಇಪ್ಪತ್ತಾರು ಬರ್ತವೆ.
ನಿನ್ನೆ ಮಾಡಿದ್ ಭಾರಿ ತಪ್ಪು, ನಿನ್ನೆ ಮಾಡಿದ್ದೇ ತಪ್ಪು.
ಇಲ್ಲೇನಪ್ಪ ಅಂತಂದರೆ ರಾಘವೇಂದ್ರ ವಿನ್ನು, ರಾಘವೇಂದ್ರ ವಿನ್ನು, ಭಾರತೀಯ ಜನತಾ ಪಕ್ಷ ವಿನ್ನು. ಸೆಂಟ್ರಲ್ನಲ್ಲಿ ನಾನ್ನೂರು ಮುನ್ನೂರೈವತ್ತರಿಂದ ನಾನ್ನೂರು ಬರ್ತದೆ. ಮೋದಿ ನೆಕ್ಸ್ಟು ಭಾರತದ ಪ್ರಧಾನಮಂತ್ರಿ ಆಗ್ತಾರೆ, ದೇಶದ ಇದು ಪ್ರಪಂಚದ ನಂಬರ್ ಒನ್ ನಾಯಕ ಆಗ್ತಾರೆ.
ಇದು ಎರಡು ಸಾವಿರ ರೂಪಾಯಿ ಮಾಡಿದ್ರಲ್ಲ ಸರ್, ಇದು ಈಗ ಅವ್ರು ಎರಡು ಸಾವಿರ ಎರಡು ಸಾವಿರ ರೂಪಾಯಿ ಸಿಗುತ್ತೆ. ಈಗ ಯಾಕೆ ನಾನು ಯಾಕೆ ಕೆಲ್ಸಕ್ಕೆ ಹೋಗ್ಲಿ, ಕೆಲಸ ಬಂದಾಗ ನೋಡ್ಕೊಂತೀನಿ. ಇದು ಮಾಡಿದ್ದು ನೂರಕ್ಕೆ ನೂರು ತಪ್ಪು. ಇವತ್ತೊಂದು ಬೆಂಕಿ ಗಡ್ಡಿ ಬಿದ್ದರೆ ಎತ್ತು ಅಂದ್ರೆ ಎತ್ತೋದಿಲ್ಲ ಮನೆಯಲ್ಲಿ. ಎರಡು ಸಾವಿರ ರೂಪಾಯಿ ಬಂದಾಗ ಎರಡು ಸಾವಿರ ರೂಪಾಯಿ ಬರ್ದು ಬಿಡು, ಒಂದು ತಿಂಗಳು ನಾನು ತಿಂತೀನಿ ಅಂತ ಹೇಳ್ತಾರೆ. ತಪ್ಪು ಇದು ಮಾಡಿದ್ದು. Shivamogga ಅಂದರೆ shivamoggaನೇ ಕಣ್ರಿ ಇದು, ಯಾವತ್ತಿಗೂ shivamogga shivamoggaನೇ. ನೋಡಿ, ಎಲ್ಲ ದೇಶದಲ್ಲಿ ಎಲ್ಲೇ ತಿರುಗಿ ಬಂದ್ರು ಇದು shivamogga ಅನ್ನೋದು ಏನು ಗೊತ್ತೈತಾ? ಇದಕ್ಕೆ thirthahalli ಕಡೆ shivamogga ಅಂದ್ರೆ ಏನು ಹೇಳ್ತಾರೆ? Shivamogga ಅಲ್ರಿ ಅದು, ಅದು ಮೊಮ್ಮಗ ಅಂತ ಹೇಳ್ತಾರೆ. ಯಾಕಂದ್ರೆ ಯಾವ ಊರಿನ ಬದಲಿಲ್ಲ ಅನ್ನದಾನ ಐತಿ ಇಲ್ಲಿ shivamoggaದಲ್ಲಿ, ಯಾರೂ ಉಪವಾಸ ಮಲಗಲ್ಲ ಇಲ್ಲಿ. ಅದೇ bhadravathi ಗೆ ಹೋದ್ರೆ ಉಪವಾಸ ಮಕ್ಕೊಂಬೇಕು ಜನ ಇಲ್ಲಿಂದ ಹೋದಾರ್ಬೇಕಾರೆ. Shivamogga ಯಾವತ್ತು ಅನ್ನ ನೀರು, ನೀರಿಂದು ಅನ್ನದ್ದು ಎಲ್ಲ ವಹಿಸ್ಕೊತಾರೆ. ಈಗಲ್ಲ ಲಾಭ ಆಗುತ್ತಿನ್ನ, ಇನ್ನು ಮುಂದೆ ಹೋಗುತ್ತಿನ್ನ Shivamogga ಬೆಳೀತೈತೆ.
ಇದು ಏನು ಅಂತೇಳಿದ್ರೆ ಮಾಡ ಅಂತ ಅಭಿಮಾನ ತಿರ್ಕೊಂಡು ಮಾಡೋರಾದರೆ ಎಲ್ಲದೂ ಚೆನ್ನಾಗಾಗುತ್ತೆ. ಮಾಡಲಿಲ್ಲ ಅಂತಾರೆ ಮಾಡಲ್ಲ ಅಂತ ಹೇಳಿದ್ರೆ ಅದೇನು ಮಾಡೋಕ್ಕಲ್ಲ. ನುಗ್ಗಿ ಹೋದರೆ ಎಲ್ಲದೂ ನೆಟ್ಟಾಗುತ್ತೆ ಅಷ್ಟೇ ನಾವು ಹೇಳೋದು.
ಖಂಡಿತ ಲಾಭ ಆಗುತ್ತೆ ಬಿ ಜೆ ಪಿಗೆ. ಯಾಕೆ ಅಂದರೆ ನಮ್ಮ ಕಾಂಗ್ರೆಸ್ ಸರ್ಕಾರನವರು ಈಗಾಗಲೇ ಭಾಳ ಈ ಗ್ಯಾರಂಟಿಗಳನ್ನು ಕೊಟ್ಟು ಭಾಳ ನಮ್ಮ ಸರ್ಕಾರಕ್ಕೆ ಭಾಳ ಲುಕ್ಷಣ ಆಗಿದೆ. ಆಮೇಲೆ ಇದರಿಂದ ಬಿ ಜೆ ಪಿಗೆ ಲಾಭ ಲಾಭ ಆಗುತ್ತೆ ಒಂದು. ಇನ್ನೊಂದೇನಪ್ಪ ಅಂದರೆ ಎಲ್ಲ ಕಡೆಯೂ ಅವರು ಈ ಗ್ಯಾರಂಟಿಗಳನ್ನು ಕೊಟ್ಟು ಭಾಳ ತೊಂದರೆ ಮಾಡಿದ್ದಾರೆ. ಮುಂದೆನೂ ಇದರಿಂದ ನಮ್ಮ ರಾಜ್ಯಕ್ಕೂ ದೇಶಕ್ಕೂ ಎರಡೂ ನಷ್ಟನೇ. ಗ್ಯಾರಂಟಿ ನೋಡಲ್ಲ, ಯಾಕೆಂದರೆ ರಾಘವೇಂದ್ರ ಅವರು ಅಭಿವೃದ್ಧಿ ಮಾಡಿದ್ರೆ ಮುಖ್ಯ ಕಾರಣ ಅಭಿವೃದ್ಧಿ. ದೇಶಕ್ಕೆ ಅಭಿವೃದ್ಧಿ ಆಗಬೇಕು, ಮಾದರಿ ಆಗಬೇಕು. ಇದು ಯಾವುದೂ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇಲ್ಲ. ಮೇನು ಅಭಿವೃದ್ಧಿ. ಯಾಕೆಂದರೆ ಅಭಿವೃದ್ಧಿ ಮಾಡಿದರೆ ಎಲ್ಲ ಕಡೆಯಿಂದ ಉತ್ತಮ ಕೆಲಸಗಳು ಆಗ್ತವೆ. ಇದು ಗ್ಯಾರಂಟಿಗಳು ಕೊಟ್ಟರೆ ಏನೂ ಪ್ರಯೋಜನ ಇಲ್ಲ, ನಿರುದ್ಯೋಗ ಜಾಸ್ತಿ ಆಗುತ್ತೆ. ಮತ್ತೆ ತಿಂದ್ಕೊಂಡು ಆರಾಮಾಗಿರ್ತಾರೆ, ಕುಡ್ಕೊಂಡು ತಿಂದ್ಕೊಂಡು ಆರಾಮಾಗಿರ್ತಾರೆ. ಇದು ಅಭಿವೃದ್ಧಿ ಅಭಿವೃದ್ಧಿ ಆದರೆ ಎಲ್ಲ ಕಡೆಯೂ ಇನ್ನೂ ಉತ್ತಮ ಕೆಲಸ ಆಗ್ತವೆ, ದೇಶನೂ ಉತ್ತಮವಾಗಿ ಬೆಳೆಯುತ್ತೆ.
ಕಾಂಗ್ರೆಸ್ನವರು ಈ ಯುವ ನಿಧಿ ಅಂತ ಮಾಡಿ ಪ್ರ ಮುಂದಿನ ಲೋಕ ಲೋಕಸಭಾ ಚುನಾವಣೆಯಲ್ಲಿ ಪ್ರಯತ್ನ ಪಟ್ಟಿದ್ದಾರೆ, ಫಿಫ್ಟಿ ಪರ್ಸೆಂಟ್ ಬಂದಿದ್ದಾರೆ. ಮುಂದೆ ನೋಡಬೇಕು, ಕಾದು ನೋಡಬೇಕು. ಅದೇ ಒಂದು ಒಂದು ಯಾವ ಥರ ಐಡಿಯಾ ಮಾಡಿದ್ಯಾರೋ ಈ ಬಿ ಜೆ ಪಿಯವರು ಅದಕ್ಕಿಂತ ಮೇಲ್ಪಟ್ಟು ಐಡಿಯಾ ಮಾಡಿರ್ತಾರೆ. ಕಾಂಗ್ರೆಸ್ನವರು ಇನ್ನೂ ಮಾಡಿದ್ದಾರೆ. ಮುಂದಿನ ಆಲ್ಮೋಸ್ಟ್ ಆಲು ಬಿ ಜೆ ಪಿನೇ ಬರ್ಬೋದು shivamogga. ಯಾಕಂದರೆ ಆಗ ರಾಘವೇಂದ್ರ ಅವರು ಅಷ್ಟು ಕೆಲಸ ಮಾಡಿದ್ದಾರೆ, ಕಾಂಗ್ರೆಸ್ಸು ಅಷ್ಟು ಏನು ಇಲ್ಲ. ಇನ್ನೂ ಕರ್ನಾಟಕಕ್ಕೆ ಇನ್ನೂ ಅಮ್ಮ ದುಡ್ಡಿಂದ್ರಲ್ಲಿ ಲಾಸೇ ಇದೆ ಬಿಟ್ಟರೆ ಲಾಭ ಅಂತೂ ಕಷ್ಟ. ಬಿ ಜೆ ಪಿ ಬರ್ಬೋದು ಲೋಕಸಭಾ ಚುನಾವಣೆಯಲ್ಲಿ.
ಯಾರಿಗೆ ಲಾಭ ಯಾರಿಗೆ ನಷ್ಟ ಅನ್ನೋಕ್ಕಿಂತ ಈ ಕಾರ್ಯಕ್ರಮಗಳಲ್ಲೆಲ್ಲ ಮಾಡೋ ಬದಲು, ಯುವನಿಧಿ ಅದೆಲ್ಲ ಮಾಡೋ ಬದಲು ಜನಕ್ಕೆ ಒಳ್ಳೆ ಎಜುಕೇಷನಿಗೆ, ಅನಂತರ ಅದಾದ ನಂತರ ಬಸ್ ಫೆಸಿಲಿಟಿ ಮಕ್ಕಳಿಗೆ ಅದನ್ನೆಲ್ಲ ಕೊಡಬೇಕು. ಈಗ ಈಗಿನ ವಾತಾವರಣದಲ್ಲಿ ಒಂದೂವರೆ ಸಾವಿರ ಎರಡು ಸಾವಿರ ಯಾವುದೂ ಇದು ಆಗಲ್ಲ. ಅದೇ ಖಾಯಂ ಅಂತ ಉದ್ಯೋಗ ಕೊಟ್ಟರೆ ಅವ್ರಿಗೆ ಒಂದು ಒಳ್ಳೆ ಇದಾಗ್ತದೆ, ಒಂದು ಎಂಪ್ಲಾಯ್ಮೆಂಟ್ ಸಿಗುತ್ತೆ. ಆಮೇಲೆ ಇದರಲ್ಲಿ ಯಾವ ಪಕ್ಷಕ್ಕೆ ಲಾಭ ನಷ್ಟ ಅಂತ ಇದು ಹೇಳಕ್ಕೆ ಬರಲ್ಲ. ಈಗ ಎಲ್ಲರಿಗೂ ಜನಕ್ಕೆ ಎಲ್ಲರಿಗೂ ಅವೇರ್ನೆಸ್ ಇದೆ, ಎಲ್ಲರೂ ಬುದ್ಧಿವಂತರಿದ್ದಾರೆ. ಒನ್ಸ್ ಅಪಾನ್ ಎ ಟೈಮು ಜನಕ್ಕೆ ಇದು ಗೊತ್ತಾಗ್ತಿದ್ದಿಲ್ಲ. ಈಗ ರಾಜಕೀಯದವರು ತಮ್ಮ ಬೇಳೆ ಬೇಯಿಸ್ಕೊಳಕ್ಕೆ ಇದೆಲ್ಲ ಕುತಂತ್ರ ಮಾಡ್ತಾರೆ. ಬಟ್ ಇವೆಲ್ಲ ಕಾರ್ಯಕ್ರಮದಿಂದ ನಮ್ಮ ದುಡ್ಡೇ ನಮಗೆ ಕೊಡೋದು, ಅವರು ಜನರ ದುಡ್ಡೇ ಜನಕ್ಕೆ ಕೊಡೋದು. ಹಾಗಾಗಿ ಇದು ಅಷ್ಟು ಸೂಕ್ತವಲ್ಲ ಈ ಕಾರ್ಯಕ್ರಮ. ಬಟ್ ಈ ಮುಂದಿನ ದಿನಗಳಲ್ಲಿ ಇವರಿಗೇನು ಅಂತ ಏನೋ ಇದು ಆಗಲ್ಲ, ಎಫೆಕ್ಟ್ ಆಗಲ್ಲ ಈ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ. ಲಾಭ ಯಾರಿಗನ್ನೋಕ್ಕಿಂತ ಎಷ್ಟು ದುಡ್ಡು ನಷ್ಟ ಸರ್. ಕಮ್ಮಿ ಅಂದ್ರೆ ಒಂದು ಇಪ್ಪತ್ತೈದು ಕೋಟಿ ನಷ್ಟ ಆಗಿದೆ ನಿನ್ನೆ ಅಲ್ವಾ? ಯಾರ ದುಡ್ಡದು? ಯಾರಿಗೆ ಸಿಕ್ಕಿದೆ ದುಡ್ಡು?
ಇವ್ರು ಯಾರೋ ಒಂದು ಹತ್ತು ಇಪ್ಪತ್ತು ಜನ ಫಲಾನುಭವಿಗಳಿಗೆ ಒಂದೂವರೆ ಸಾವಿರ ಎರಡು ಸಾವಿರ ಕೊಡ್ತಾರೆ ಅಷ್ಟೇ. ಯಾರ ದುಡ್ಡು? ನಮ್ಮದೇ ತೆರಿಗೆ ಹಣ ತಾನೇ, ನಾವೇ ಕಟ್ಟಿದ ತೆರಿಗೆ ಹಣ ನಮಗೆ ಕೊಡೋದು. ಹಾಗಾಗಿ ಇದರಿಂದ ಯಾವ ಪಕ್ಷಕ್ಕೆ ನಷ್ಟ ಲಾಭ ಅನ್ನೋಕ್ಕಿಂತ ಜನಗಳಿಗೆ ನಷ್ಟ. ಅದಕ್ಕೆ ಜನಗಳು ಇಂಥವಕ್ಕೆಲ್ಲ ಜಾಸ್ತಿ ಪ್ರಿಪ್ರೇಷನ್ ಕೊಡಬಾರ್ದು. B J P hundred percent ಗೆಲ್ಲುತ್ತೆ, ಯಾಕಂದರೆ ಅವ್ರು ಕೆಲಸ ಮಾಡಿದ್ದಾರೆ. ರಾಘವೇಂದ್ರ ಅವರು ಹಗಲಿರುಳು ಶ್ರಮಿಸ್ತಾ ಇದ್ದಾರೆ. ನಿನ್ನೆ ನೋಡಿ ಅವರೊಂದು ಭಾಷಣ ಒಂದು ಇದರಲ್ಲಿ ಯುವನಿಧಿಯ ಕಾರ್ಯಕ್ರಮದಲ್ಲಿ ರಾಘವೇಂದ್ರ ಅವರು ಮಾತಾಡಿದರು. ಎಷ್ಟು ನಯಸ್ಸಾಗಿ ಮಾತಾಡಿದರು ಅವರು. ಏನಾದರೂ ಒಂದು ತಪ್ಪು ಅದೇನಿಲ್ಲ. ಹಾಗಾಗಿ ನನ್ನ ಅಭಿಪ್ರಾಯದಲ್ಲಿ ಇದು ಇದರದ್ದೆಲ್ಲ ದುಡ್ಡು ಪೋಲು ಮಾಡೋದು ಸರಿಯಲ್ಲ ಅಂತ.
ನಿನ್ನೆ shivamoggaದಲ್ಲಿ ಯುವನಿಧಿ ಕಾರ್ಯಕ್ರಮ ಶುರುವಾಗಿದೆ. ಆ ಕಾರ್ಯಕ್ರಮಕ್ಕೆ ನಾನು ದೂರದಿಂದ ಹೋಗಿ ನಿಂತ್ಕೊಂಡು ನೋಡಿದ್ದೆ. ಅಲ್ಲಿ ಇದ್ದ ಜನ ನೋಡಿ ನನಗೆ ಆಶ್ಚರ್ಯ ಆಯಿತು. ಜನ ಯುವನಿಧಿಗಳು ಅಂತ ಇವರು ಯುವನಿಧಿ ಕಾರ್ಯಕ್ರಮ ಅಂತ ಮಾಡಿದ್ದಾರೆ, ಯುವ ಪ್ರಜೆಗಳೇ ಇಲ್ಲ. ಆ ಜನಗಳಲ್ಲಿ ಅರ್ಧಕ್ಕರ್ಧ ಕಾರ್ಯಕ್ರಮದಲ್ಲಿ ಎಲ್ಲ ಕುರ್ಚಿಗಳು ಖಾಲಿ ಇದ್ದಾವೆ. ಇವರು ಯುವ ಪ್ರಜೆಗಳನ್ನ ಕರೆದು ಕಾರ್ಯಕ್ರಮ ಮಾಡೋಕೆ ಹೊರಟಿದಾರೋ, ಇಲ್ಲ ಅಂದರೆ ಖಾಲಿ ಕುರ್ಚಿ ತೋರಿಸಿ ಕಾರ್ಯಕ್ರಮ ಮಾಡೋಕೆ ಹೊರಟಿದಾರೋ? ಇವರು ಈ ಪ್ರೋಗ್ರಾಮ್ ಮಾಡ್ತಾ ಇದ್ದಾರಲ್ಲ, ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರಲ್ಲ, ರಾಜ್ಯದ ಜನತೆಗೆ ಎಷ್ಟು ಹೊರೆ ಆಗತ್ತೆ ಅಂತ ಅದ್ರ ಬಗ್ಗೆ ಇವರಿಗೆ ಏನು ಯೋಚನೆ ಇಲ್ಲ. ಆ ದುಡ್ಡು ಎಲ್ಲಿಂದ ತರ್ತಾರೆ, ಎಲ್ಲಿಂದ ಯಾವ ಖಜಾನೆಯಿಂದ ಕೊಡ್ತಾರೆ? ಮೊದಲೇ ಇವರು ಈಗ ಸರ್ಕಾರ ದಿವಾಳಿ ಆಗ್ತಾ ಇದೆ, ಮೊದಲೇ ಸರ್ಕಾರದಲ್ಲಿ ದುಡ್ಡಿಲ್ಲ. ಮತ್ತೆ ಇಂಥ ಕಾರ್ಯಕ್ರಮಗಳನ್ನ ಈಗ ರಾಜಕೀಯಕ್ಕೋಸ್ಕರ, ಈಗ ಎಲೆಕ್ಷನಿಗೋಸ್ಕರ, ಲೋಕಸಭಾ ಎಲೆಕ್ಷನಿಗೋಸ್ಕರ ಆ ದೃಷ್ಟಿ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಇಂಥ ಕಾರ್ಯಕ್ರಮಗಳನ್ನ ಮಾಡೋ ಬದಲು ಜನಗಳಿಗೆ ಈ ಕೊಟ್ಟಿರೋ ಇವ್ರ ಕಾರ್ಯಕ್ರಮಗಳಿದಾವಲ್ಲ ಈಗ, ಅದನ್ನು ಸ್ವಲ್ಪ ಚೆನ್ನಾಗಿ ನಾನು ಮಾಡ್ಬೋದು. ಈ ಕಾರ್ಯಕ್ರಮಗಳು ಮಾಡಿ ಇವರು ಮತ್ತೆ ಯುವ ಜನರು ಓಟ್ ಹಾಕ್ತಾರೆ ಅನ್ನೋದು ಇವರಿಗೆ ತಪ್ಪು ಕಲ್ಪನೆ. ಯಾಕೆ ಅಂತ ಹೇಳಿದ್ರೆ ಎಲ್ಲರೂ ಇವಾಗ ಮೋದಿಯವರ ಕೆಲಸ ನೋಡಿದ್ದಾರೆ, ಮೋದಿಯವರ ಮಾಡ್ತಿರುವ ಯೋಜನೆಗಳನ್ನ ನೋಡಿದಾರೆಲ್ಲ. ದೇಶಕ್ಕೋಸ್ಕರ ಜನ ಇವಾಗ ರೆಡಿ ಇದ್ದಾರೆ ಎಲ್ಲರೂ, ದೇಶಕ್ಕೋಸ್ಕರ ಹೋರಾಡಬೇಕು, ದೇಶಕ್ಕೋಸ್ಕರ ನಾವು ಏನಾದ್ರು ಕೆಲಸ ಮಾಡಬೇಕು ಅಂತೇಳಿ. ಇವ್ರು ಇಂಥ ಕಾರ್ಯಕ್ರಮ ಮಾಡಿ ದುಡ್ಡು ಹಾಕಿದ ತಕ್ಷಣ ಯಾರೂ ಓಟ್ ಹಾಕಲ್ಲ ಸರ್. ಇದರಿಂದ ಲೋಕಸಭೆ ಎಲೆಕ್ಷನಿಗೆ ಓಟ್ ಬರುತ್ತೆ ಅಂತ ನನ್ನ ಏನು ನನಗೆ ಅನ್ನಿಸ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಎಲ್ಲರೂ ದೇಶದ ಪ್ರ ಪ್ರಗತಿಯನ್ನು ನೋಡ್ತಾ ಇದ್ದಾರೆ. ಇವ್ರು ಬರೀ ದುಡ್ಡು ಕೊಟ್ಟು ನಾವು ಓಟ್ ತೊಗೊತೀನಿ, ನಾನು ಕ ಇಂಥ ಕಾರ್ಯಕ್ರಮಗಳನ್ನ ಮಾಡಿ ಓಟ್ ತೊಗೊತೀನಿ, ಇಲ್ಲಾಂದರೆ ಇಂಥ ಸವಲತ್ತುಗಳನ್ನ ಕೊಟ್ಟು ಓಟ್ ತೊಗೊತೀನಿ ಅಂದರೆ ತಪ್ಪು ಕಲ್ಪನೆ. ಯಾಕಂದರೆ ಜನಗಳಿಗೆ ಬೇಕಾಗಿರೋದು ಶುದ್ಧ ರಾಜಕಾರಣ. ಯಾರ್ಯಾರು ಹೇಗೆ ಜನಗಳ ಜೀವನವನ್ನು ಇವರು ನಿರೂಪಣೆ ಮಾಡಿ ಅವರ ಜೀವನ ಮುಂದೆ ಸಾಗೋ ಥರ ಹೇಗೆ ಇವರು ಜನಗಳಿಗೆ ಅನುಕೂಲ ಮಾಡ್ತಾರೆ ಅನ್ನುವ ಯೋಜನೆಗಳು ಬೇಕು. ಇಂಥ ಕಾರ್ಯಕ್ರಮಗಳಿಂದ ಏನು ಪ್ರಯೋಜನ ಇಲ್ಲ ಸರ್. ಲೋಕಸಭೆಯಲ್ಲಿ ರಾಘವೇಂದ್ರ ಅವರಿಗೆ ಸೋಲಿಸುವಂಥ ಕ್ಯಾಂಡಿಡೇಟು shivamoggaದಲ್ಲಿ ಇನ್ನೊಬ್ಬರು ಬರೋಕ್ಕಾಗಲ್ಲ, ಸೋಲಿಸೋದು ಭಾರಿ ಕಷ್ಟ ಇದೆ. ಯಾಕೆ ಅಂತ ಹೇಳಿದ್ರೆ ಹೋದ ಸಲನೇ ಐದೂವರೆ ಲಕ್ಷ ಲೀಡಲ್ಲಿ ವಿನ್ ಆಗಿದ್ದಾರೆ ರಾಘವೇಂದ್ರ ಅವರು. ಈಗ ಮೋದಿಯವರು ಮಾಡಿರೋ ಪ್ರಗತಿ ಕೆಲಸಗಳನ್ನ ನೋಡಿ ಇನ್ನೂ ಹೆಚ್ಚಿನ ಸ್ಥಾನ, ಇನ್ನೂ ಹೆಚ್ಚಿನ ಮತಗೊಟ್ಟಿ ಜನಗಳು ರಾಘವೇಂದ್ರ ಅವ್ರನ್ನ ವಿನ್ ಮಾಡಿಸ್ತಾರೆ.